ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಶಿಕ್ಷಕರ ಕರ್ತವ್ಯಕ್ಕೆ ಅಂಧತ್ವ ಅಡ್ಡಿಯಾಗದು, highcourt ಅಭಿಮತ. ಕೆಎಟಿ ಆದೇಶ ಪುರಸ್ಕಾರ, ಸರ್ಕಾರದ ಅರ್ಜಿ ರದ್ದು. ಬೆಂಗಳೂರು: ಶಿಕ್ಷಕರ ಕರ್ತವ್ಯ ನಿರ್ವಹಿಸುವುದಕ್ಕೆ ಅಂಧತ್ವ ಅಡ್ಡಿಯಾಗದು ಎಂದಿರುವ highcourt, ಶೇಕಡಾ ನೂರರ ಅಂಧತ್ವ ಹೊಂದಿರುವ ಯುವತಿಗೆ ಶಿಕ್ಷಕಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿದ್ದ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿಯ ಕೆಎಟಿ ಆದೇಶವನ್ನು ಎತ್ತಿ ಹಿಡಿದಿದೆ. ಕೆಎಟಿ ಹೊರಡಿಸಿದ ಆದೇಶ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸಲ್ಲಿಸಿದ ಮೇಲ್ಮನವಿ ಅರ್ಜಿಯನ್ನು ನ್ಯಾಯಮೂರ್ತಿ ಎಸ್. ಕೃಷ್ಣ ದೀಕ್ಷಿತ್ ನೇತೃತ್ವದ ವಿಭಾಗೀಯ ಪೀಠ ವಜಾಗೊಳಿಸಿದೆ. ಕ್ರಿಸ್ತಪೂರ್ವ ಒಂಬತ್ತು ನೂರರಲ್ಲಿ ಅಂಧರಾಗಿದ್ದ ಹೋಮರ್ ಮಹಾಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಲೂಯಿ ಬ್ರೈಲ್ ಬ್ರೈಲ್ ಲಿಪಿ ಆವಿಷ್ಕಾರ ಮಾಡಿದ್ದಾರೆ. ಹೀಗೆ ದೃಷ್ಟಿದೋಷ ಉಳ್ಳ ನೂರಾರು ಮಂದಿ ಜೀವನದಲ್ಲಿ ಮಹತ್ವದ ಸಾಧನೆ ಮಾಡಿದ್ದು ಚರಿತ್ರೆಯಲ್ಲಿ ಅಚ್ಚಳಿಯದೆ ಉಳಿದಿದೆ ಎಂದು ಪೀಠ ಹೇಳಿದೆ. ಮಾಧ್ಯಮಿಕ ಶಾಲಾ ಸಹಾಯಕ ದರ್ಜೆ ಎರಡು ಸಹಾಯಕ ಶಿಕ್ಷಕ ಕಲೆ ಮತ್ತು ಭಾಷೆ ಹುದ್ದೆಗಳ ಭರ್ತಿಗೆ ಎರಡು ಸಾವಿರ ಹನ್ನೊಂದರಲ್ಲಿ ಸರ್ಕಾರ ಹೊರಡಿಸಿದ ಅಧಿಸೂಚನೆ ಪ್ರಕಾರ ಅರ್ಜಿ ಸಲ್ಲಿಸುವವರು ಕಡಿಮೆ ಅಂಧತ್ವ ಹೊಂದಿರುವ ಅಭ್ಯರ್ಥಿಗಳಾಗಬಹುದು ಎಂಬುದಾಗಿ ತಿಳಿಸಲಾಗಿದೆ. ಆದರೆ ಈ ರೀತಿಯ ಪಠ್ಯಬೋಧನೆ ಮತ್ತು ವೃತ್ತಿಯನ್ನು ನಿರ್ವಹಣೆ ಮಾಡಲು ಸಂಪೂರ್ಣ ಅಂಧತ್ವವುಳ್ಳವರಿಗೆ ಹೇಗೆ ಅಡ್ಡಿಯಾಗುತ್ತದೆ ಎಂದು ಪೀಠ ಇದೇ ವೇಳೆ ಪ್ರಶ್ನಿಸಿದೆ. ಪ್ರಸ್ತುತ ಪ್ರಕರಣದಲ್ಲಿ ನ್ಯಾಯಮಂಡಳಿ ಅಲ್ಪ ದೃಷ್ಟಿದೋಷವುಳ್ಳವರು ಅರ್ಜಿ ಸಲ್ಲಿಸುವುದಕ್ಕೆ ಅಡ್ಡಿಪಡಿಸಿಲ್ಲ. ಬದಲಾಗಿ ಸಂಪೂರ್ಣ ಅಂಧರಾದವರಿಗೂ ಅವಕಾಶವನ್ನು ನೀಡುವ ಮೂಲಕ ಹೆಚ್ಚು ದೃಷ್ಟಿಯುಳ್ಳವರು ಭಾಗಿಯಾಗಲು ಅವಕಾಶ ಕಲ್ಪಿಸಿದೆ ಎಂದು ಪೀಠ ಹೇಳಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಅಧಿಸೂಚನೆಯಲ್ಲಿ ಅಂಧರಿಗೆ ಮೀಸಲಾತಿ ನೀಡದಿದ್ದಲ್ಲಿ ಸರ್ಕಾರದ ವಾದ ಒಪ್ಪಬಹುದಾಗಿದೆ. ಆದರೆ ಕಡಿಮೆ ದೃಷ್ಟಿ ದೋಷವುಳ್ಳವರಿಗೆ ಮಾತ್ರ ಮೀಸಲಿಟ್ಟಿದ್ದು, ಸಂಪೂರ್ಣ ಅಂಧತ್ವ ಹೊಂದಿರುವವರಿಗೆ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶ ನೀಡಲಾಗುವುದಿಲ್ಲ ಎಂಬುದನ್ನು ಒಪ್ಪಲಾಗದು ಎಂದು ಪೀಠ ಹೇಳಿದೆ. ಸಾಮಾನ್ಯ ಶಿಕ್ಷಕರು ಮಾಡುವ ಕೆಲಸವನ್ನು ಸಂಪೂರ್ಣ ಅಂಧತ್ವ ಹೊಂದಿರುವವರು ನಿರ್ವಹಣೆ ಮಾಡುವುದಕ್ಕೆ ಸಾಧ್ಯವಿಲ್ಲವೆಂಬ ಸರ್ಕಾರದ ವಾದ ತಿರಸ್ಕರಿಸಿದ ಪೀಠ, ಪದವೀಧರರ ಪ್ರಾಥಮಿಕ ಶಿಕ್ಷಕರ ಸಮಾಜ ವಿಜ್ಞಾನ ಭಾಷಾ ವಿಷಯ ಬೋಧನೆ ಹುದ್ದೆಗೆ ಕಡಿಮೆ ದೃಷ್ಟಿದೋಷವುಳ್ಳವರೊಂದಿಗೆ ಎಚ್. ಎನ್. ಲತಾರವರನ್ನು ಪರಿಗಣಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದೆ.
ಅಂಧರು ಬಹಳ ಚುರುಕರು. ಅಂಧರು ಇತರರೊಂದಿಗೆ ಹೊಂದಿರೋ ಹೊಂದಿಕೊಳ್ಳುವ ಸಾಮರ್ಥ್ಯ, ಸಮಸ್ಯೆಗೆ ಸೃಜನಶೀಲ ರೀತಿಯಲ್ಲಿ ಪರಿಹಾರ ಕಂಡುಕೊಳ್ಳುವ ಕೌಶಲ್ಯ, ಬಲವಾಗಿ ಆಲಿಸುವ ಹಾಗೂ ಅತ್ಯುತ್ತಮ ಜ್ಞಾ ಜ್ಞಾಪಕ ಶಕ್ತಿ, ಗುರಿ ಮುಟ್ಟುವಲ್ಲಿ ಬದ್ಧತೆ, ಶ್ರವಣ, ಸ್ಪರ್ಶ ಮತ್ತು ವಾಸನೆಯನ್ನು ಕಂಡುಹಿಡಿಯುವ ಇಂದ್ರಿಯಗಳ ಚುರುಕುತನವನ್ನು ಹೊಂದಿರಲಿದ್ದಾರೆ ಎಂದು ಪೀಠ ತನ್ನ ಆದೇಶದಲ್ಲಿ ತಿಳಿಸಿದೆ. ಹೀಗೆ ಅನ್ ಶಿಕ್ಷಕರ ಕರ್ತವ್ಯಕ್ಕೆ ಅಂಧತ್ವ ಅಡ್ಡಿಯಾಗಲ್ ಆಗದು ಎಂದು highcourt ಅಭಿಮತ ವ್ಯಕ್ತಪಡಿಸಿದ್ದು, ಆದೇಶ ಹೊರಡಿಸಿದ್ದು. ಈ ಒಂದು ವರದಿಯು ಆ, ಮಾಧ್ಯಮ ಪ್ರಕಟಣೆಯಲ್ಲಿ ಬಂದಿರುವುದನ್ನು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರವಾಗಿರುವುದನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಅದನ್ನು ಗಮನಿಸಿ, ಅಂಧ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋದಿಂದ ಮಾಹಿತಿ ದೊರೆಯಲಿ ಎನ್ನುವ ಉದ್ದೇಶಕ್ಕೆ ಈ ಒಂದು ವಿಡಿಯೋ ಮಾಡಲಾಗಿದೆ. ಅದಕ್ಕೆ ಅಂಧರಿಗೆ ಸಹಾಯವಾಗಲಿ ಎಂಬುದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದ ಕಳಕಳಿಯಾಗಿದೆ. ಅದಕ್ಕೆ ಅಂಧರು ಈ ಒಂದು ವಿಡಿಯೋವನ್ನು ನೋಡಿ ಮುಂದಿನ ದಿನ ಆ, ಅರ್ಜಿ ಸಲ್ಲಿಸುವಾಗ highcourt ಆದೇಶವನ್ನು ತಾವು ಗಮನಿಸಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.